ನಮಗೆ ವಾಕಿಂಗ್ ಮಾಡೋದ್ರಿಂದ ಯಾವ್ಯಾವ ರೀತಿಯಲ್ಲಿ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವಾಗಿನ ನಮ್ಮ ಜೀವನ ಶೈಲಿ ಯಾವ ರೀತಿಯ ಇದೆ ಅಂತ ಹೇಳಿದರೆ, ಮನೆಯಲ್ಲಿ ಚಿಕ್ಕ ಪುಟ್ಟ ಕೆಲಸಗಳು ಇವೆ ಆದರೂ ಕೂಡ ಬೇರೆ ಹೊತ್ತಲ್ಲಿ ಸುಮ್ಮನೆ ಕೂತ್ಕೊಂಡಿರೋದೇ ತುಂಬಾ ಜಾಸ್ತಿ. ಈ ಥರ ಆದಾಗ ಏನಾಗುತ್ತೆ, ನಮಗೆ ಜೀರ್ಣ ಸಂಬಂಧಿ ಸಮಸ್ಯೆಗಳು ಬೇರೆ ಬೇರೆ ಥರದ್ದು ಎಲ್ಲ ಶುರುವಾಗುತ್ತೆ ಅಲ್ವಾ. ಜೀರ್ಣ ಸರಿಯಾಗಿ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಶುರುವಾಗುತ್ತೆ. ಇನ್ನು ಕೆಲವೊಬ್ಬರಿಗೆ ಅದೇ ಎಲ್ಲ ಜಾಸ್ತಿಯಾಗಿ ಮಲಬದ್ಧತೆ, ಕಾನ್ಸ್ಟಿಪೇಷನ್ ಸಮಸ್ಯೆ ಕೂಡ ಶುರುವಾಗುತ್ತೆ. ಸೊ ಈ ಥರ ಎಲ್ಲ ಆಗಬಾರ್ದು ಅಂತಾದರೆ ಕೂಡ ಪ್ರತಿನಿತ್ಯ ಮಿನಿಮಮ್ ಅಂದರೂ ಕೂಡ ಒಂದು ಅರ್ಧ ಗಂಟೆಯಷ್ಟು ವಾಕಿಂಗ್ ಮಾಡುವಂತಹ ಅಭ್ಯಾಸ ಇಟ್ಕೊಳ್ಬಹುದು. ಬೆಳಿಗ್ಗೆನೇ ಮಾಡಬೇಕಂತ ಇಲ್ಲ ಅಥವಾ ಸಂಜೆನೇ ಅಂತ ಇಲ್ಲ, ನಮಗೆ ಯಾವ ಟೈಮಲ್ಲಿ ಟೈಮ್ ಸಿಗುತ್ತೆ, ನಾವು ಫ್ರೀ ಇರ್ತೀವಿ, ಆ ಟೈಮಲ್ಲಿ ಕೂಡ ನಾವು ವಾಕಿಂಗ್ ಮಾಡಬಹುದು. ಇನ್ನು ಇತ್ತೀಚಿನ ದಿನಗಳಲ್ಲಿ ನಾವು ಸಾಮಾನ್ಯವಾಗಿ ನೋಡ್ತಾ ಇರೋದು ಅಂತ ಹೇಳಿದರೆ, ತುಂಬ ಜನಕ್ಕೆ ಜಾಯಿಂಟ್ ಪೇನ್, ಕೈಕಾಲು ಗಂಟುಗಳಲ್ಲಿ ನೋವು, ಸೊಂಟ ನೋವು, ಬೆನ್ನು ನೋವು ಈ ಥರ ಸಮಸ್ಯೆ ಕಾಡ್ತಾ ಇರುತ್ತೆ ಅಲ್ವಾ. ಸಣ್ಣ ಏಜಿನವರಲ್ಲಿ ಕೂಡ ಕಾಡ್ತಾ ಇರುತ್ತೆ. ನಾವು ಕೆಲವೊಂದ್ಸರಿ ಕೂತ್ಕೊಂಡೇ ಕೆಲಸ ಮಾಡೋದು ಅಥವಾ ಸುಮ್ಮನೆ ಕೂತಿರೋದು, ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಈ ಥರ ಎಲ್ಲ ಮಾಡೋದ್ರಿಂದ ಕೂಡ ಶುರುವಾಗುತ್ತೆ ಇದು. ಹಾಗಾಗಿ ನಾವು ಪ್ರತಿನಿತ್ಯ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡೋದ್ರಿಂದ ನಮ್ಮ ಮಸಲ್ಸ್ ಎಲ್ಲ ಫ್ರೀ ಆಗುತ್ತೆ, ಹಾಗೇನೆ ಜಾಯಿಂಟ್ ಪೇನ್ ಎಲ್ಲ ಇದ್ದರೆ ಕೂಡ ಕಡಿಮೆ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ನಾವು ಇವಾಗೆಲ್ಲ ಅಂತೂ ಆದಷ್ಟು ನಾವು ಮನೆಯೊಳಗೆ ಇರೋದೇ ಜಾಸ್ತಿ ಅಲ್ವಾ, ಸೂರ್ಯನ ಬಿಸಿಲಿಗೆ ಹೋಗೋದು ತುಂಬಾನೇ ಕಡಿಮೆ ಅಂತ ಹೇಳಬಹುದು. ಇದರಿಂದಾಗಿ ತುಂಬ ಜನರಲ್ಲಿ ವಿಟಮಿನ್ ಡಿ ಕೊರತೆ ಅನ್ನೋದು ಕಂಡು ಬರ್ತಾ ಇದೆ. ಇದರಿಂದ ಕೂಡ ನಮಗೆ ಮೂಳೆಗಳಲ್ಲಿ ಏನಾದರೂ ಸಮಸ್ಯೆ ಎಲ್ಲ ಕಾಡೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ನಾವು ವಾಕಿಂಗ್ ಮಾಡೋದಕ್ಕೆ ಅಂತ ಅರ್ಧ ಗಂಟೆ ಅಟ್ಲೀಸ್ಟ್ ಹೊರಗಡೆ ಹೋದರೆ ಸೂರ್ಯನ ಬಿಸಿಲಿಗೆ ಹೋಗೇ ಹೋಗ್ತೀವಿ ಅಲ್ವಾ. ಆವಾಗ ಕೂಡ ನಮಗೆ ನ್ಯಾಚುರಲ್ ಆಗಿ ದೇಹಕ್ಕೆ ವಿಟಮಿನ್ ಡಿ ಸಿಗೋದಕ್ಕೆ ಇದು ಸಹಾಯ ಆಗುತ್ತೆ. ಇನ್ನು ನಮ್ಮ ಹೃದಯದ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು ನಾವು ಪ್ರತಿನಿತ್ಯ ವಾಕಿಂಗ್ ಮಾಡೋದು. ಸುಮ್ಮನೆ ಕೂತ್ಕೊಂಡಿದ್ದಾಗ, ಏನು ವ್ಯಾಯಾಮ ಇಲ್ಲದೆ ಇಲ್ಲದೆ ಇದ್ದಾಗ ಹೃದಯಕ್ಕೆ ಬೇರೆ ಬೇರೆ ರೀತಿಯ ಅನಾರೋಗ್ಯ ಕಾಡೋದು ಕೂಡ ತುಂಬಾನೇ ಸಮಸ್ಯೆ ಇರುತ್ತೆ. ಆವಾಗ ಕೂಡ ನಾವು ಆದಷ್ಟು ವಾಕಿಂಗ್ ಮಾಡೋದು ತುಂಬಾನೇ ಸಹಾಯ ಆಗುತ್ತೆ. ಇನ್ನು ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರೋದು ಅಂತ ಹೇಳಿದ್ರೆ, ತುಂಬಾ ಜನರನ್ನ ಕಾಡ್ತಾ ಇರುವಂತಹ ಸಮಸ್ಯೆಗಳು ಅಂದ್ರೆ ಬಿ ಪಿ, ಶುಗರ್, ಹಾಗೆಯೇ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು. ಈ ಥರ ಸಮಸ್ಯೆಗಳು ಸಣ್ಣ ವಯಸ್ಸಿನವರಿಂದ ಹಿಡಿದು ಏಜ್ ಆದವ್ರ ತನಕ ಎಲ್ರಿಗೂ ಕಾಡ್ತಾ ಇದೆ ಅಲ್ವಾ. ಇದಕ್ಕೆ ಕೂಡ ನಮ್ಮ ಕೆಟ್ಟ ಜೀವನ ಶೈಲಿಯೇ ಕಾರಣ ಆಗಿರುತ್ತೆ ಅಂತ ಹೇಳಬಹುದು. ಸೊ ಇದನ್ನ ಸರಿಪಡಿಸಿಕೊಳ್ಳೋದಕ್ಕೆ, ಸ್ವಲ್ಪ ಮಟ್ಟಿಗಾದ್ರೂ ಸರಿಪಡಿಸಿಕೊಳ್ಳೋದಕ್ಕೆ ನಾವು ಪ್ರತಿನಿತ್ಯ ಒಂದು ಅರ್ಧ ಗಂಟೆಯಾದ್ರೂ ವಾಕಿಂಗ್ ಮಾಡೋದು ತುಂಬಾನೇ ಮುಖ್ಯವಾಗಿರುತ್ತೆ.
ಇನ್ನು ನಮ್ಮ ಇತ್ತೀಚಿನ ಜೀವನ ಶೈಲಿ ಅಂತ ಹೇಳಿದರೆ ತುಂಬಾ ಒತ್ತಡದಲ್ಲಿ ಇರ್ತೀವಿ ಅಲ್ವಾ ನಾವು. ಯಾವಾಗಲೂ ಗಡಿಬಿಡಿ, ಸ್ಟ್ರೆಸ್, ಟೆನ್ಷನ್ ಎಲ್ಲವೂ ಕೂಡ ಇದ್ದೇ ಇರುತ್ತೆ. ಇವುಗಳಿಂದ ಹೊರಗೆ ಬರಬೇಕಂತಾದರೆ ಕೂಡ ನಾವು ಪ್ರತಿನಿತ್ಯ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡೋಕ್ಕೆ ಹೋಗಬಹುದು. ಇದರಿಂದಾಗಿ ನಮಗೆ ಫ್ರೆಶ್ ಏರ್ಗೆ ಹೋದಂಗೆ ಆಗತ್ತೆ. ಆರಾಮಾಗಿ ಉಸಿರಾಡ್ಕೊಂಡು ಬರೋದ್ರಿಂದ ನಾವು ನಮಗೆ ಚೆನ್ನಾಗಿರುವಂತಹ ಗಾಳಿ ಸಿಗುತ್ತೆ, ಬಿಸಿಲಿಗೆ ಹೋಗ್ತೀವಿ, ಹಾಗೇನೆ ಸ್ವಲ್ಪ ಆ ಕಡೆ ಈ ಕಡೆಯವರನ್ನ ನೋಡ್ತೀವಿ. ಈ ಥರ ಎಲ್ಲ ಮಾಡಿದಾಗ ಕೂಡ ನಮ್ಮ ಮಾನಸಿಕ ಒತ್ತಡ ತುಂಬಾ ಕಡಿಮೆ ಆಗುತ್ತೆ. ಇದರಿಂದಾಗಿ ನಮ್ಮ ಮೆದುಳು ಆರೋಗ್ಯವಾಗಿ ಇರೋದಕ್ಕೆ ಕೂಡ ತುಂಬಾ ಸಹಾಯ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಬೆನಿಫಿಟ್ ಅಂತ ಹೇಳಿದರೆ, ತುಂಬ ಜನರಿಗೆ ಅವರ ಗಡಿಬಿಡಿಯ ಜೀವನ ಶೈಲಿಯಿಂದಾಗಿ ಅಥವಾ ಕೆಲಸದ ಗಡಿಬಿಡಿಯಿಂದಲಾಗಿ ಡೈಲಿ ವ್ಯಾಯಾಮ ಮಾಡೋದಕ್ಕೆಲ್ಲ ಟೈಮೇ ಇರೋದಿಲ್ಲ ಅಲ್ವಾ. ಸೊ ಅಂಥವ್ರು ದಿನ ಏನಾದರೂ ಹೆವಿ ಎಕ್ಸಸೈಸ್ ಎಲ್ಲ ಮಾಡೋಕ್ಕೆ ಆಗ್ತಿಲ್ಲ ಎಲ್ಲ ಅಂದ್ಕೊಳ್ಳೋರು ಕೂಡ ಪ್ರತಿನಿತ್ಯ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡಬಹುದು. ಈ ಥರ ಮಾಡೋದ್ರಿಂದ ಕೂಡ ತೂಕ ನಿಯಂತ್ರಣದಲ್ಲಿ ಇರಿಸಿಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ತುಂಬ ವೆಯ್ಟ್ ಜಾಸ್ತಿ ಆಗುತ್ತೆ, ಬೊಜ್ಜು ಸಮಸ್ಯೆ ಬರುತ್ತೆ, ಆ ಥರ ಸಮಸ್ಯೆಗಳಿಂದ ಕೂಡ ದೂರ ಇರಬಹುದು. ನೋಡಿದ್ರಲ್ಲ, ಪ್ರತಿನಿತ್ಯ ನಾವು ವಾಕಿಂಗ್ ಮಾಡೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.